ಇಡೀ ನಮ್ಮ ಕರ್ನಾಟಕದಲ್ಲಿ KSRTC ನೌಕರರು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಡಿಮಾಂಡ್ಸ್ ಇದೆ, 38 ತಿಂಗಳ ಅರಿಯರ್ಸು, 11 ತಿಂಗಳ ಅರಿಯರ್ಸು, ವೇತನ ಪರಿಷ್ಕರಣೆ ಆಗ್ಬೇಕಂತಂದು ಇವತ್ತು ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕಾರ್ಮಿಕರು ಒಂದು ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇಲ್ಲಿ Basavakalyanದಲ್ಲಿ ಎಲ್ಲ ಕಾರ್ಮಿಕರು ನಿಂದಿಸ್ಕೊಂಡು ಮಾಡ್ತಾ ಇದ್ದೇವೆ. ನಾವು ವೇತನ ಪರಿಷ್ಕರಣೆ ಆಗಬೇಕು ಅಷ್ಟೇ. ಈಗ ನಮ್ದು ಸರ್, ನಮ್ದು ಎಲ್ಲ ಹೆಂಡತಿ ಮಕ್ಕಳು ನಮ್ಮ ನಂಬ್ಕೊಂಡು KSRTC driver ಕಂಡಕ್ಟರ್ಸ್ಗಳು ಮಕ್ಕಳು ನಂಬ್ಕೊಂಡು ಎಷ್ಟೋ ಜನ ಸ್ಕೂಲ್ ಹೋಗ್ತಾ ಇದಾರೆ, ಅಲ್ಲಿ ಹೋಗ್ತಾ ಇದಾರೆ. ನಾವು ಬರೋ ಸಂಬಳದಲ್ಲಿ ನಮ್ಮ ಮಕ್ಕಳಿಗೆ ಓದಿಸಕ್ ಬರಕ್ ಆಗ್ತಾ ಇಲ್ಲ. ಅದಕ್ಕೆ ನಮ್ಮ ಸಂಬಳ ಜಾಸ್ತಿ ಆಗ್ಲಿ ಅಂತಂದು ಇಡೀ ನಮ್ಮ ಚಾಲಕ, ನಿರ್ವಾಹಕರು, ಮೆಕ್ಯಾನಿಕ್ ಸಿಬ್ಬಂದಿಗಳು ಎಲ್ಲರೂ ಇದಕ್ಕೊಂಥರ ಹೋರಾಟಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಅದಕ್ಕೆ ವೇತನ ಪರಿಷ್ಕರಣೆ ಆಗಬೇಕು, 38 ತಿಂಗಳು ಅರಿಯರ್ಸ್ ಬರಬೇಕು, 11 ತಿಂಗಳು ಅರಿಯರ್ಸ್ ಬರಬೇಕು. ಅದಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಷ್ಟೇ. ಅದಕ್ಕೆ ಬಿಟ್ಟರೆ ಬೇರೆ ಏನೂ ಇಲ್ಲ ಸರ್. ನಾವು ವೇತನ ಪರಿಷ್ಕರಣೆ ಆಗಬೇಕು
तो ये स्ट्राइक कब तक रहेगी?
ಸರ್. ಏನೂ ಇಲ್ಲ, ನಮ್ಗಿಂತ ಮೇಲ್ಗಡೆ ಇದ್ದಾರೆ, ಬೆಂಗಳೂರಲ್ಲಿ, ಮೈಸೂರಲ್ಲಿ ಎಲ್ಲ ಅಧ್ಯಕ್ಷ ಉಪಾಧ್ಯಕ್ಷ ಅಂತ ಇದ್ದಾರೆ, ನಮ್ಮ ಕಾರ್ಮಿಕ ಸಂಘಟನೆಗಳಿದ್ದಾರೆ. ಆ ಸಂಘಟನೆಗಳು ಅವ್ರು ಏನ್ ತಗೋತಾರೆ ನಿರ್ಣಯಗಳು ಅನ್ನೋದು ಆಮೇಲೆ ಗೊತ್ತಾಗುತ್ತೆ. ಅವ್ರು ಏನಂತ ಡಿಸಿಷನ್ ತಗೋತಾರೋ ಆ ಡಿಸಿಷನ್ ಪ್ರಕಾರ ನಾವೆಲ್ಲ ಹೋಗ್ತೇವೆ ಸರ್ ಅಷ್ಟೇ. ಯಾಕಂದ್ರೆ ನಮ್ಮ ಹತ್ರ ನಾವು ಮಾಡಕ್ಕಂತ ಏನೂ ಆಗಲ್ಲ. ನಮ್ಮಂತ ಮೇಲ್ಗಡೆ ಅವ್ರು ಇದ್ದಾರೆ, ಅಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯದರ್ಶಿ ಎಲ್ಲ ಇದ್ದಾರೆ. ಅವ್ರು ಏನ್ ತಗೋತಾರೆ ಡಿಸಿಷನ್ ಅದ್ರ ಪ್ರಕಾರ ನಾವು ನಡಿಬೇಕಾಗುತ್ತೆ.
तो आपके इस स्ट्राइक की वजह से कई स्टूडेंट्स को जो है स्कूल कॉलेज आने जाने में काफ़ी परेशानी।
ತೊಂದರೆ ಆಗ್ತಾ ಇದೆ ಸರ್, ತೊಂದರೆ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ, ಮಕ್ಕಳಿಗೆ ತೊಂದರೆ ಆಗ್ತದೆ, ಸ್ಕೂಲ್ ಮಕ್ಕಳಿಗೆ, ಸ್ಟೂಡೆಂಟ್ಗಳಿಗೆ, ಹೆಣ್ಮಕ್ಳಿಗೆ ಪಾಪ ಹೋಗೋರಿಗೆ ತುಂಬಾ ತೊಂದರೆ ಆಗ್ತದೆ. ಬಟ್ ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಎಲ್ಲರೂ ಇಷ್ಟು ಈಗ ಒಂದ್ಸಲ ಕರೆದ್ರು CM ಅವ್ರು, 2 ಸಲ ಕರೆದ್ರು, 3 ಸಲ ಕರೆದ್ರು, ಅದು ಏನು ವೇತನ ಪರಿಷ್ಕರಣೆ ಆಗಿಲ್ಲ. ಅದಕ್ಕಾಗಿ ಅವರೆಲ್ಲ ಏನ್ ಜಜ್ಮೆಂಟ್ ತಗೊಂಡಿದಾರೋ ಅದ್ರ ಪರವಾಗಿ ನಾವು ಮಾಡ್ತಾ ಇದ್ದೇವೆ. ನಾವೇ ಮಾಡ್ಬೇಕಂತ ಏನು ಉದ್ದೇಶ ಇಲ್ಲ. ಯಾಕಂದ್ರೆ ನಮ್ಮ ಮನೆಯಲ್ಲೂ ಹೆಣ್ಮಕ್ಳು ಇದ್ದಾರೆ, ನಮ್ಮ ಮಕ್ಕಳು ಕಾಲೇಜ್ ಸ್ಕೂಲಿಗೆ ಹೋಗ್ತಾ ಇದ್ದಾರೆ, ನಮಗೂ ತೊಂದರೆ ಆಗ್ತಾ ಇದೆ. ಬಟ್ ಎಲ್ಲರೂ ಏನ್ ಮಾಡ್ತಿದಾರೆ ಅವ್ರ ಜೊತೆ ನಾವು ಮಾಡ್ಬೇಕಾಗತ್ತೆ. ಯಾಕಂದ್ರೆ ನಾವು ಡ್ರೈವರ್ ಕಂಡ್ರೆ ಎಲ್ಲರಿಗೂ ಫ್ಯಾಮಿಲಿ ಇದ್ದಾರೆ, ನಮ್ಮ ಫ್ಯಾಮಿಲಿಗೆಲ್ಲ ಹೋಗ್ಬೇಕು, ಹಾಸ್ಪಿಟಲ್ಗೆ ಹೋಗ್ಬೇಕು, ಮಕ್ಕಳು ಎಜುಕೇಶನ್ಗೆ ಹೋಗ್ಬೇಕು, ಕಾಲೇಜ್ಗೆ ಹೋಗ್ಬೇಕು, ಎಲ್ಲರಿಗೂ ತೊಂದರೆ ಆಗ್ತದೆ. ಬಟ್ ಯಾರು ಏನ್ ಮಾಡ್ತಾರೋ ಅವ್ರ ಪರವಾಗಿ ನಾವು ಮಾಡ್ಬೇಕಾಗತ್ತಲ್ವ ಸರ್.